Hi friends, welcome back our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ರೆಡಿ ಆಗಿದ್ದೀವಿ. ಆಲ್ಮೋಸ್ಟ್ ಮಧ್ಯಾಹ್ನ ಆಗಿದೆ, ಮಧ್ಯಾಹ್ನ ಒಂದು ಒನ್ ತರ್ಟಿ ಆಗಿದೆ. ಅಷ್ಟರಲ್ಲಿ ರೆಡಿ ಆಗಿದೆ. ಶಶಿನೂ ಕೂಡ ಬಂದರು. ರೆಡಿ ಆಗಿಬಿಟ್ಟು ಊರಿಗೆ ಹೋಗ್ತಾಯಿದ್ದೀವಿ. ಆಲ್ರೆಡಿ ಹತ್ತತ್ರ ನಾನು ಮಾಗಡಿ ಹತ್ರ ವೀಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸಡನ್ನಾಗಿ ಊರಿಗೆ ಏನಕ್ಕೆ ಅಂದರೆ ಮಾವಂಗೆ ಆಪ್ರೇಷನ್ ಆಗಿತ್ತು. ಆಲ್ಮೋಸ್ಟ್ ಒಂದು ಮಂತ್ ಆಗಿತ್ತು, ಹೋಗೋದಕ್ಕಾಗಿಲ್ಲ. ನನ್ನ ಹೆಲ್ತು ಕೂಡ ಸರಿ ಇರಲಿಲ್ಲ, ಹುಷಾರಿರಲಿಲ್ಲ ನನಗೂ, ಅದಕ್ಕೋಸ್ಕರ ಹೋಗೋದಕ್ಕಾಗಿರಲಿಲ್ಲ. ಹಾಗೆ ದೇವಸ್ಥಾನ ಪೂಜೆ ಮಾಡಿಸ್ಬೇಕಾಯಿತು, ಹಾಗೆ ಹೋಗೋಣ ಒಟ್ಟಿಗೆ ಅಂದ್ಬಿಟ್ಟು ಇವಾಗ ಹೋಗ್ತಾಯಿದ್ದೀವಿ. ವೆದರ್ ತುಂಬ ಕೂಲಾಗಿ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನನಗಂತೂ ಒಂಥರ ಜರ್ನಿ ಮಾಡೋಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತಾಯಿತ್ತು. ನಮ್ಮ ಬೆಂಚ್ಕಲ್ಲಿಂದ ಹೋಗ್ತಾ ಇಲ್ಲೊಂದು ದೇವಸ್ಥಾನ ಇದೆ ಬಸವಪ್ಪಂದು, ಅಲ್ಲೂ ಕೂಡ ಸ್ಟಾಪ್ ಮಾಡ್ಕೊಂಡು ಹಾಗೆ ಕೈ ಮುಕ್ಕೊಂಡು ಹೋಗ್ತಾಯಿದ್ದೀವಿ. ನಾವು ಲಾಂಗ್ ಜರ್ನಿ ಅಲ್ವಾ, ಟಯರ್ಡ್ ಅಂತ ಅನಿಸುತ್ತೆ. ಅಲ್ಲಿಂದ ಊರಿಗೆ ಹೋದ್ಮೇಲೆ ನಾನು ವೀಡಿಯೋ ಮಾಡಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇನ್ನೂ ಟಿಫನ್ ಮಾಡಿರಲಿಲ್ಲ. ಅತ್ತೆ ಹೊಲ್ದ ಹತ್ರ ಹೋಗ್ಬಿಟ್ಟು ಬರೋಣ ಬಾ, ಹಸಿ ಕಾಳು ಕಿತ್ಕೊಂಬರೋಣ ಅಂತ ಹೇಳ್ಬಿಟ್ಟು ಬಂದಿದ್ದು. ಹಸಿ ಕಾಯೆಲ್ಲ ಕಿತ್ಕೊಂಡಿದ್ದೀವಿ. ಊರ ಕಡೆ ಒಂಥರ ಈ ನವ್ಲು ನವಿಲೆ ನವಿಲು ಮತ್ತು ಈ ಹಕ್ಕಿ ಪಕ್ಷಿಗಳೆಲ್ಲ ಕೂಗೋದು ತುಂಬ ಚೆನ್ನಾಗಿ ಅನಿಸುತ್ತೆ. ಕೂ ಕೇಳೋದಕ್ಕೆ ಒಂಥರ ಖುಷಿ ಅನಿಸುತ್ತೆ. ವೆದರ್ ಕೂಡ ಒಂಥರ ಚೆನ್ನಾಗಿರುತ್ತೆ. ಎಲ್ಲಿ ನೋಡೋದು ಗ್ರೀನರಿ, ಒಂಥರ ತುಂಬ ಖುಷಿ ಅನಿಸುತ್ತೆ ನೋಡೋದಕ್ಕೆ. ನಾನು ಕಾಳೆಲ್ಲ ಕಿತ್ಕೊಂಡು ಕುತ್ಕೊಂಡಿದ್ದೆ. ಅಷ್ಟರಲ್ಲಿ ಅಮ್ಮ ನಮ್ಮ ಅತ್ತೆ ಅಲ್ಲಿ ಸೀಮೆ ಹುಲ್ಲು ಅಂತಾರಲ್ಲ ದನಕ್ಕೆ, ಅದನ್ನು ಕುಯ್ತಿದ್ದಾರೆ. ನಾನು ಕಾಳೆಲ್ಲ ಕುತ್ಕೊಂಡು ಹಾಗೆ ಸ್ವಲ್ಪ ವೀಡಿಯೋ ಮಾಡ್ಕೊತಿದ್ದೆ. ತುಂಬ ಚೆನ್ನಾಗಿರುತ್ತೆ. ಎಲ್ಲಿ ನೋಡಿದ್ರು ಗ್ರೀನರಿ. ಯಾರಿಗೆಲ್ಲ ಊರಲ್ಲಿ ಊರಿನ ವ್ಲಾಗ್ ಇಷ್ಟ ಆಗುತ್ತೆ, ಊರಲ್ಲಿ ಇರೋದಕ್ಕೂ ಇಷ್ಟ ಆಗುತ್ತೆ, ಬ್ಯಾಂಗ್ಳೂರಲ್ಲಿ ಇರೋದಕ್ಕೆ ಇಷ್ಟ ಆಗುತ್ತೆ, ಊರಲ್ಲಿ ಇರೋದಕ್ಕೆ ಇಷ್ಟ ಆಗುತ್ತೆ ಅಂತ ಹೇಳಿ ಚೆನ್ನಾಗಿ ಅನಿಸುತ್ತೆ ಊರು. ಆದರೆ ಊರಿನ ಜೀವನ ತುಂಬ ಕಷ್ಟ, ಹಳ್ಳಿ ಜೀವನ ತುಂಬ ಕಷ್ಟ. ಅಪರೂಪಕ್ಕೆ ಚೆನ್ನಾಗಿ ಅನಿಸುತ್ತೆ, ಹೋಗ್ಬಿಟ್ಟು ಬರೋದಕ್ಕೆಲ್ಲ ಖುಷಿ ಅಂತ ಅನಿಸುತ್ತೆ. ಕಾ ಹಸಿ ಕಾಳು ಹಾಕ್ಬಿಟ್ಟು, ಅದು ಊರಲ್ಲಿ ಹಸಿ ಕಾಳು ಹಾಕ್ಬಿಟ್ಟು ಅಡುಗೆ ಮಾಡೋದ್ರಿಂದ ಎಷ್ಟು ಟೇಸ್ಟಾಗಿ ಆಗುತ್ತೆ ಫ್ರೆಂಡ್ಸ್. ಅದೇ ನಾವು ಬೆಂಗಳೂರಲ್ಲಿ ಎಲ್ಲಿ ಏನು ಹಾಕಿ ಮಾಡಿದ್ರು ಅಷ್ಟು ಟೇಸ್ಟಾಗಿರಲ್ಲ. ಕೆಲವೊಂದೊಂದು ಪದಾರ್ಥಗಳು, ಐಟಮ್ಗಳು ಸಿಗೋದೇ ಇಲ್ಲ ಊರ ಕಡೆ. ಕೊತ್ತಂಬರಿ ಸೊಪ್ಪು, ಕರಿಬೇವು ಹತ್ರ ಏನೋ ಕೆಲವೊಂದೊಂದು ಇಲ್ಲ ಅಂತಲೂ ಏನು ಇರೋದ್ರಲ್ಲೇ ಹಾಕ್ಬಿಟ್ಟು ಮಾಡಿದ್ರೆ ಅಷ್ಟು ಟೇಸ್ಟಿಯಾಗಿರುತ್ತೆ ಸಾಂಬಾರು. ನಾನು ಹಸಿ ಕಾಳು ಹಾಕ್ಬಿಟ್ಟು ಬಸ್ಸಾರು ಮಾಡಿದ್ದೆ. ನಾನು ಊರಿಗೆ ಹೋದಾಗ ಸ್ವಲ್ಪ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಯಾಕಂದರೆ ಅಡುಗೆ ಅದು ಇದು ಅಂದ್ಕೊಂಡು ನಾನು ಸ್ವಲ್ಪ ಬ್ಯುಸಿಯಾಗಿರ್ತೀನಿ. ಯಾರಾದ್ರು ವೀಡಿಯೋ ಮಾಡಿಕೊಟ್ರೆ ಸರಿ, ನಾನೇ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಅದಾದಮೇಲೆ ನಾವು ಸನ್ ಸಂಡೇ, ನಾವು ಸ್ಯಾಟರ್ಡೆ ಹೋಗಿದ್ದು ಊರಿಗೆ. ಸಂಡೇ ಈ ಮಧ್ಯಾಹ್ನದಷ್ಟರಲ್ಲಿ ನಾವು ಬ್ಯಾಂಗ್ಳೂರ್ಗೆ ಹೊರಟಿದ್ದೀವಿ. ಬರ್ತಾ ಮಳೆ ಬೇರೆ ಬರ್ತಿತ್ತು ಫ್ರೆಂಡ್ಸ್, ಸ್ವಲ್ಪ ಜಿಡಿ ಹಿಡ್ಕೊಂಬಿಟ್ಟಿತ್ತು, ಬಿಡ್ತಾನೆ ಇರಲಿಲ್ಲ. ಆಗೋ ಹೆಂಗೋ ಸ್ವೆಟರು ಟೋಪಿ ಎಲ್ಲ ಹಾಕೊಂಡ್ಬಂದು ಹತ್ತತ್ರ ಮಾಗಡಿ ಹತ್ರ ಬಂದ ಫ್ರೆಂಡ್ಸ್. ಮಾಗಡಿ ಹತ್ರ ಬಂದಾಗ ನಾವಿಲ್ಲಿ ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆ ಇಲ್ಲಿ ತೊಗೊತೀವಿ. ಚಿಕ್ಕ ವಯಸ್ಸಿಂದನೂ ಅಮ್ಮ ತೊಗೊತಿದ್ರು, ಅದಾದಮೇಲೆ ನಾವು ಕೂಡ ಇಲ್ಲೇ ತೊಗೊತೀವಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಚೆನ್ನಾಗಿ ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ, ಎಣ್ಣೆ ಕೂಡ ತುಂಬ ಚೆನ್ನಾಗಿರುತ್ತೆ, ಕಮ್ಮಿ ಕೂಡ ಬೆಲೆ. ಮಾಗಡಿ ಹತ್ರ ತೊಗೊತೀವಿ. ಹಾಗೆ ನಾನು ರೋಸ್ದು ಇದು ತೊಗೊಂಬಂದಿದ್ದೆ, ಕಡ್ಡಿ ಕಟ್ ಮಾಡ್ಕೊಂಬಂದಿದ್ದು, ಅದನ್ನು ಶಶಿ ನೆಡ್ತಿದ್ದಾರೆ. ಅದು ಚಿಗುರಿದೆ ಚಿಗುರಿದೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಇವಾಗ ಅದನ್ನು ಕಟ್ ಕಟ್ ಮಾಡ್ಕೊಂಬಂದಿದ್ವಲ್ಲ, ಅದನ್ನು ನೆಡ್ತಿದ್ದಾರೆ. ತುಂಬ ಚೆನ್ನಾಗಿದೆ. ಈ ರೋಸ್ ಅಂತೂ ತುಂಬ ದೊಡ್ಡದಾಗಿ ಮರ ಥರ ಬೆಳೆದಿತ್ತು ಫ್ರೆಂಡ್ಸ್, ಸಖತ್ತಾಗಿತ್ತು. ರೋಸ್ ಅಂತೂ ತುಂಬ ಬಿಟ್ಟಿದ್ದು, ಅದಕ್ಕೋಸ್ಕರ ಚೆನ್ನಾಗಿದೆ ಅಂದ್ಬಿಟ್ಟು ನಾನು ಇಟ್ಟಿದ್ದೀನಿ, ತೊಗೊಂಬಂದಿದ್ದೀನಿ. ನಾನು ಹಾಗೆ ಗಸಗಸೆ ಪಾಯಸ ಮಾಡ್ತಿದ್ದೀನಿ, ಮನೆಗೆ ಬಂದಮೇಲೆ ಮಾಡ್ತಿದ್ದೀನಿ. ಇಲ್ಲಿ ಅಕ್ಕಿ ತೊಗೊಂಡಿದ್ದೀನಿ, two tablespoon three tablespoon ಅಕ್ಕಿ, ಬಾದಾಮಿ ಮತ್ತು ಗಸಗಸೆ ಇಷ್ಟನ್ನು ಹುರ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ನಾನು ಗಸಗಸೆ ಪಾಯಸ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ಗಸಗಸೆ ಪಾಯಸ ಮಾಡಿ, ನನಗೆ ಯಾಕೋ ತಿನ್ನಬೇಕು ಅಂತ ಅನಿಸ್ತಾಯಿತ್ತು. ಮತ್ತು ಹೆಲ್ತಿಗೆ ಒಳ್ಳೆಯದು ಕೂಡ, ನಿದ್ದೆ ಚೆನ್ನಾಗಿ ಬರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದಾಗಿರೋದು ಮಾಡ್ಕೊಂಡು ಕುಡಿಯೋದ್ರಿಂದ ಒಳ್ಳೆಯದು ಅನಿಸುತ್ತೆ. ಅದಕ್ಕೆ ಕೊಬ್ಬರಿ ಮತ್ತು ಏಲಕ್ಕಿ ಇಷ್ಟನ್ನು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಬೇಕು ಫಸ್ಟು. ಯಾಕಂದರೆ ನೀರು ಹಾಕ್ದಂಗೆ ನುಣ್ಣಗೆ ರುಬ್ಕೊಬೇಕು. ನೀರು ಹಾಕ್ಬಿಟ್ರೆ ಅದು ಗಸಗಸೆ ಪುಡಿ ಆಗೋದಿಲ್ಲ, ಅದಕ್ಕೋಸ್ಕರ ನುಣ್ಣಗಾಗೋದಿಲ್ಲ, ಹಂಗಂಗೆ ಥರ ಇದ್ಬಿಡುತ್ತೆ, ಅದು ಸಿಗೋದಿಲ್ಲ ಜಾರ್ಗೆ. ಅದಕ್ಕೋಸ್ಕರ ಇವಾಗ ನಾನು ಈ ಥರ ರುಬ್ಕೊಂಡು ಇವಾಗ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನುಣ್ಣಗೆ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊತೀನಿ. ಪಾತ್ರೆಗೆ ಹಾಕ್ಕೊಂಡು ನಾನು ಬೆಲ್ಲ ಆ ಕಡೆ ಕರಗಿಸೋಕೆ ಇಟ್ಟಿದ್ದೆ, ಯಾಕಂದರೆ ಕಸ ಕಡ್ಡಿ ಎಲ್ಲ ಇರುತ್ತಲ್ವ, ಕಲ್ಲೆಲ್ಲ ಇರುತ್ತೆ, ಅದಕ್ಕೋಸ್ಕರ. ಇವಾಗ ನಾನು ಬೆಲ್ಲ ಏನು ಕರಗಿಸ್ಕೊಂಡಿದ್ದೀನಿ ಅದನ್ನು ನಾವು ರುಬ್ಬಿಟ್ಕೊಂಡಿದ್ವಲ್ವ ಗಸಗಸೆ ಮಿಕ್ಸರು, ಅದರೊಳಗೆ ನಾನು ಶೋಧಿಸ್ಕೊಂಡಿದ್ದೀನಿ. ಶೋಧಿಸ್ಕೊಂಡು ಚೆನ್ನಾಗೇ ಕುದಿಸ್ಕೊಬೇಕು ಫ್ರೆಂಡ್ಸ್. ಇದು ಅಕ್ಕಿ ಹಾಕಿರೋದ್ರಿಂದ, ಅಕ್ಕಿ ಗಸಗಸೆ ಎಲ್ಲ ಹಾಕಿರೋದ್ರಿಂದ ಅದು ಗಟ್ಟಿಯಾಗುತ್ತೆ. ಅದಕ್ಕೋಸ್ಕರ ನಾನು ಇಷ್ಟು ತೆಳ್ಳಗೆ ಇಟ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಸಿಹಿ ಬೇಕು ನೋಡಿಕೊಂಡು ಬೆಲ್ಲ ಮಿಕ್ಸ್ ಮಾಡ್ಕೊಂಡು ಇವಾಗ ನಾನು ಚೆನ್ನಾಗಿ ಕುದಿಯೋಕೆ ಬಿಡ್ತಾಯಿದ್ದೀನಿ. ಇದಕ್ಕೆ ಬೇಕಾದ್ರೆ ಶಾವಿಗೆ ಹಾಕೊಬೋದು ಹುರಿದ್ಬಿಟ್ಟು, ಚೆನ್ನಾಗಿರುತ್ತೆ. ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿಸ್ಕೊಂಡ್ರೆ ಪಾಯಸ ರೆಡಿ ಆಗುತ್ತೆ, ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಇವಾಗ ನಾನು ಎಗ್ ಕರಿ ಮಾಡ್ಕೊತಾ ಇದ್ದೀನಿ. ನಾಲ್ಕು ಎಗ್ನ ಬೇಯಿಸ್ಕೊಂಡಿದ್ದೆ, ಬೇಯಿಸ್ಕೊಂಡು ಅದನ್ನು ಸಿಪ್ಪೆ ತೆಗೆದಿಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಚಿಲ್ಲಿ ಪೌಡರು, ಒಂದು ಚಿಟಿಕೆ ಉಪ್ಪು ಮತ್ತು ಅರಿಶಿನ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಇದು ಮಾಡ್ಕೊಬೇಕಷ್ಟೆ. ಯಾಕಂದರೆ ಅದು ಎಗ್ಗು ಸ್ವಲ್ಪ ಸ್ಟಿಫ್ ಆಗುತ್ತೆ, ಗಟ್ಟಿಯಾಗುತ್ತೆ, ಅಲ್ಲಿ ತನಕ ಫ್ರೈ ಮಾಡ್ಕೊಬೇಕಷ್ಟೆ. ಸಾಫ್ಟಾಗಿರುತ್ತಲ್ವ, ಬ್ರೇಕ್ ಆಗಬಾರ್ದು ಅಂದ್ಬಿಟ್ಟು ಈ ಥರ ಮಾಡ್ಕೊಳ್ಳೋದಷ್ಟೇ. ಸೊ ನೋಡಿ, ಸ್ವಲ್ಪ ಫ್ರೈ ಮಾಡ್ಕೊತಿದ್ದೀನಿ, ಜಾಸ್ತಿ ಏನು ಬೇಡ. ಒಂದು one min one fifty seconds ಆದರೆ ಸಾಕು, ಫಾರ್ಟಿ ಟು ಫಿಫ್ಟಿ ಸೆಕೆಂಡ್ಸ್ ಆದರೆ ಸಾಕು. ಅದಾದಮೇಲೆ ನಾನು ಎತ್ತಿಟ್ಕೊಂಡ್ಬಿಡ್ತೀನಿ ಇದನ್ನು ಒಂದು ಪ್ಲೇಟ್ಗೆ. ಫ್ರೆಂಡ್ಸ್, ನಾನು ಮಾಡ್ತಿರೋದಿಲ್ಲಿ ಹೈದ್ರಾಬಾದಿ ಎಗ್ ಕರಿ ಮಾಡ್ತಾಯಿದ್ದೀನಿ. ತುಂಬ ಡಿಫ್ರೆಂಟಾಗಿರುತ್ತೆ. ನಾನು ಇದನ್ನು ಒಂದು ಯೂಟ್ಯೂಬರ್ ಹತ್ರ ನೋಡ್ಬಿಟ್ಟು ಮಾಡ್ತಾಯಿದ್ದೀನಿ. ವಿಶಿ ವ್ಲಾಗ್ಸ್ ಅಂತ ಬರುತ್ತಲ್ಲ, ಅವ್ರು ನೋಡ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾಕೋ ನನಗೂ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ನೋಡ್ಬಿಟ್ಟು ಮಾಡ್ತಾಯಿದ್ದೀನಿ.
ಇವಾಗ ನಾನು ಎಣ್ಣೆ ಹಾಕು ಅದೇ ಎಣ್ಣೆಗೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ಶುಂಠಿ, ಬೆಳ್ಳುಳ್ಳಿ ಮತ್ತು ಟೊಮೆಟೊ ಇಷ್ಟನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊತೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಸ್ವಲ್ಪ ಚಿಲ್ಲಿ ಪೌಡರ್ ಹಾಕೋದ್ರಿಂದ ಹಸಿಮೆಣ್ಸಿನ್ಕಾಯಿ ನೋಡ್ಕೊ ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗೆ. ಒಂದು ಟೊಮೆಟೊ ಕೂಡ ಹಾಕ್ಕೊತೀನಿ. ಅದು ಚೆನ್ನಾಗಿ ಫ್ರೈ ಆಗಬೇಕು, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಗೋಡಂಬಿ ಹಾಕ್ಕೊಬೇಕಾಯಿತು, ಬಾದಾಮಿ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಖಾಲಿಯಾಗಿತ್ತು, ಅದಕ್ಕೋಸ್ಕರ ನಾನು ಬಾದಾಮಿ ಹಾಕ್ಕೊಂಡಿದ್ದೀನಿ. ಬಾದಾಮಿ ಹಾಕ್ಕೊಂಡ್ರು ಟೇಸ್ಟ್ ಚೆನ್ನಾಗಿರುತ್ತೆ. ಗ್ರೇವಿ ತಿಕ್ಕಾಗಿ ಬರಲಿ ಅಂದ್ಬಿಟ್ಟು ಮತ್ತು ರಿಚ್ಚಾಗಿರಲಿ ಗ್ರೇವಿ ಅಂತ ಹೇಳ್ಬಿಟ್ಟು ಇದನ್ನು ಹಾಕ್ಕೊತಾ ಇರೋದು. ಅದಾದಮೇಲೆ ನಾನು ಪಾಲಕ್ನ ಸ್ವಲ್ಪ ಬಿಸಿನೀರಿಗೆ ಹಾಕಿ ಕುದಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಒಟ್ಟಿಗೆ ರುಬ್ಕೊಂಬರ್ತೀನಿ. ರುಬ್ಕೊಂಡು ಇವಾಗ ಅದೇ ಎಣ್ಣೆಗೆ ನಾನು ಏನು ನಾವು ರುಬ್ಕೊಂಡಿದ್ದೆ ಮಿಕ್ಸರ್ನ ಅದನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೆ ಎಣ್ಣೆಗೆ, ಅದು ಹಾಕ್ಕೊಂಡು ಚಿ ಸ್ವಲ್ಪ ಸಿಡಿದ ಮೇಲೆ ಇದನ್ನು ರುಬ್ಕೊಂಡಿರೋ ಮಿಕ್ಸರ್ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದೆಷ್ಟು ಚೆನ್ನಾಗಿ ಗ್ರೇವಿ ಫ್ರೈ ಮಾಡ್ಕೊತೀವಿ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ನಾವು ಜಾರಿಗೆ ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಅಳತೆಗೆ ಹಾಕ್ಕೊಳ್ಳಿ. ನಾವು ಎಷ್ಟು ಗಟ್ಟಿಗೆ ಬೇಕು ನೋಡ್ಕೊಂಡು ನಾವು ಏನು ಗೀ ರೈಸ್ಗೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ನಾನು ಸ್ವಲ್ಪ ಗರಂ ಮಸಾಲ ಮತ್ತು ಧನಿಯಾ ಪೌಡರ್ ಹಾಕ್ಕೊಂಡಿದ್ದೀನಿ. ಚಿಲ್ಲಿ ಪೌಡರು ನಾವು ಸ್ವಲ್ಪ ಸ್ಟಾರ್ಟಿಂಗ್ ಹಾಕಿದ್ವಲ್ಲ, ಮತ್ತು ಚಿಲ್ಲಿ ಕೂಡ ಹಾಕ್ಕೊಂಡಿದ್ದೀವಿ, ಜಾಸ್ತಿ ಬೇಡ ಅಂತ ಅನಿಸುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಸ್ವಲ್ಪ ನೀರು ಹಾಕ್ಕೊಂಡು. ನಾನು ಚಪಾತಿ ಮಾಡ್ತಾಯಿದ್ದೀನಿ, ಅದಕ್ಕೆ ಇವಾಗ ಇಷ್ಟಿರಲಿ. ಅದಾದಮೇಲೆ ಅದು ಕುದ್ದಿ ಸ್ವಲ್ಪ ಗಟ್ಟಿ ಆಗುತ್ತೆ. ನಾನು ಮುಚ್ಚಿಟ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊತೀನಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದ್ದಿದೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ಇದು ಹಾಕ್ಕೊತಿದ್ದೀನಿ, ಹಾಲಿನ ಕೆನೆ ಹಾಕ್ಕೊತಿದ್ದೀನಿ, ಫ್ರೆಶ್ ಕ್ರೀಮು. ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇದು ಹಾಕೋದ್ರಿಂದ ಸ್ವಲ್ಪ ಗ್ರೇವಿ ರಿಚ್ಚಾಗಿ ತುಂಬ ಕ್ರೀಮಿಯಾಗಿ ಟೆಕ್ಸ್ಚರ್ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಇದನ್ನು ಹಾಕ್ಕೊಂಡಿದ್ದೀನಿ. ಅದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ ಮೊದಲೇ. ಇದೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ನಾವು ಎಗ್ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಎಗ್ ಕರಿ ರೆಡಿ ಆಗುತ್ತೆ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ನೋಡಿ, ಎಣ್ಣೆ ಎಲ್ಲ ಫ್ರೈ ಫ್ರೈ ಆಗಿದೆ. ನಾನಿವಾಗ ಇದಕ್ಕೆ ಎಗ್ ಹಾಕ್ಕೊಂಡು ಒಂದು ಟೂ ಮಿನಿಟ್ಸ್ ಫ್ರೈ ಮಾಡ್ಕೊತೀನಿ ಅಷ್ಟೇ. ತುಂಬ ರುಚಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್, ನನಗೂ ಕೂಡ ತುಂಬ ಖುಷಿಯಾಗುತ್ತೆ. ಇದು ನಂದು ಓನ್ ರೆಸಿಪಿ ಎಲ್ಲ ನೋಡ್ಕೊಂಡು ಮಾಡಿರೋದಾದ್ರೂ ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. Thank you for watching. ಮತ್ತೆ ಸಿಗ್ತೀನಿ. Bye friends.